ನಮಸ್ಕಾರ. ರೊಟೋಕಾಸ್ ಸುಂದರ ಸಣ್ಣ ಭಾಷೆ.
Piksa 21. Ewa pariko oa bigei taipaiviya ra pauto vosia ore rugo pavio. Jisu biapso vuriavai purareva. Ira kopiroepa bigei vo vuriro aro vorisia. Biapso Jisu epa rikuia, biapo ari era toreroepa tuariri. Vosa.
ಈಗ ನೀವು ಕೇಳಿದ್ದು ಪಪುವಾ ನ್ಯೂಗಿನಿಯಾ ದೇಶದ ಬೋಗನ್ವಿಲ್ ದ್ವೀಪ ಪ್ರದೇಶದಲ್ಲಿ ಮಾತನಾಡುವ ಒಂದು ವಿಶಿಷ್ಟ ರೋಟೋಕಾಸ್ ಅನ್ನುವ ಭಾಷೆ. ಜಗತ್ತಿನಲ್ಲಿ ಅತ್ಯಂತ ಕಡಿಮೆ ಧ್ವನಿಗಳನ್ನು ಹೊಂದಿರುವ ಭಾಷೆ ಇದು. ಭಾಷಾ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವು ಜಗತ್ತಿನಲ್ಲಿ ಮಾತನಾಡುವ ಸಾವಿರಾರು ಭಾಷೆಗಳಿಗಿಂತ ಹಲವು ನಿಟ್ಟುಗಳಲ್ಲಿ ಬೇರೆಯದೇ ಆದ ಸೋಜಿಗ ಎನಿಸುವ ಗುಣಲಕ್ಷಣಗಳನ್ನು ಹೊಂದಿರುವ ಭಾಷೆಗಳಲ್ಲಿ ಒಂದಾದ ರೋಟೋಕಾಸ್ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳ್ಕೊಳ್ಳೋಣ. ರೋಟೋಕಾಸ್ ಭಾಷೆಯನ್ನು ಮಾತನಾಡುವ ಜನರ ಸಂಖ್ಯೆ ಸುಮಾರು 4000 ಮಾತ್ರ. ಈಗ ಈ ಸಂಖ್ಯೆಯನ್ನು ಕೂಡ ಕುಸಿತಿರುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಈ ಭಾಷೆ ಸರಳತೆ, ಶುದ್ಧತೆ ಮತ್ತು ಸ್ಪಷ್ಟ ಉಚ್ಚಾರಣೆಗೆ ಅತ್ಯುತ್ತಮ ಮಾದರಿ ಅಂತ ಭಾಷಾ ವಿಜ್ಞಾನಿಗಳು ಗುರುತಿಸಿದ್ದಾರೆ. ರೋಟೋಕಾಸ್ ಭಾಷೆಯಲ್ಲಿ ಕೇವಲ 12 ಅಕ್ಷರಗಳು ಮಾತ್ರ ಇದ್ದಾವೆ. ಇದರಿಂದ ಇದು ವಿಶ್ವದ ಅತ್ಯಂತ ಸರಳ ಅಕ್ಷರಮಾಲೆಯ ಭಾಷೆಗಳಲ್ಲಿ ಒಂದು. ಈ ಭಾಷೆಯಲ್ಲಿ ಆ, ಎ, ಇ, ಓ, ಉ ಎನ್ನುವ 5 ಸ್ವರಗಳು ಮಾತ್ರ ಇದ್ದಾವೆ. ಹಾಗೇನೆ ಪ, ಟ, ತ, ಕ, ಬ, ಡ, ದ ಎನ್ನುವ ಒಟ್ಟು 7 ವ್ಯಂಜನಗಳು ಮಾತ್ರ ಇದ್ದಾವೆ. ಹಾಗಾಗಿ ಇಲ್ಲಿ ಒಟ್ಟು 12 ಅಕ್ಷರಗಳು ಮಾತ್ರ ಇದ್ದಾವೆ. ಯಾವುದೇ ಒತ್ತಕ್ಷರಗಳು ಕೂಡ ಈ ಭಾಷೆಯಲ್ಲಿಲ್ಲ. ರೋಟೋಕಾಸ್ನ ಕೆಲವು ಉಪಭಾಷೆಗಳಲ್ಲಿ, ಉದಾಹರಣೆಗೆ ಸೆಂಟ್ರಲ್ ಕೇಂದ್ರೀಯ ಮಧ್ಯಭಾಗದಲ್ಲಿ ಮಾತಾಡ್ತಕ್ಕಂಥ ರೋಟೋಕಾಸ್ನಲ್ಲಿ ಧ್ವನಿಗಳ ಸಂಖ್ಯೆ ಅಂದರೆ ಸ್ವರ ಮತ್ತು ವ್ಯಂಜನಗಳ ಸಂಖ್ಯೆ 10ಕ್ಕೆ ನಿಲುಗಡೆ ಆಗುತ್ತೆ. ಇದು ಅತಿ ಕಡಿಮೆ ಧ್ವನಿಮಾಲೆಯ ಅಂದರೆ ವರ್ಣಮಾಲೆಯ ಒಂದು ಭಾಷೆಯಾಗಿದ್ದು ವಿಶ್ವದಲ್ಲಿ ಒಂದು ದಾಖಲೆಯನ್ನೇ ಬರೆದಿದೆ. ಈ ಭಾಷೆಯಲ್ಲಿ ಒತ್ತಕ್ಷರಗಳು ಇಲ್ಲದೆ ಇರತಕ್ಕಂಥದ್ದು ಅತ್ಯಂತ ಸೋಜಿಗದ ಸಂಗತಿ ಕೂಡ ಆಗಿದೆ. ರೋಟೋಕಾಸ್ ಭಾಷೆಯಲ್ಲಿ ಅನುನಾಸಿಕಗಳಿಲ್ಲ. ಆದ್ದರಿಂದ ಮೂಗಿನಿಂದ ಹೊರಡುವ ಯಾವ ಶಬ್ದವೂ ಸ್ವರವೂ ಕೂಡ ಇಲ್ಲ. ಇದು ಈ ಭಾಷೆಯಲ್ಲಿ ಪ್ರತಿ ಅಕ್ಷರ ಒಂದು ಶುದ್ಧ ಧ್ವನಿಯನ್ನು ಮಾತ್ರ ಹೊಂದೈತೆ. ಇದರಲ್ಲಿ ಮಿಶ್ರ ಧ್ವನಿಗಳು ಕೂಡ ಇಲ್ಲ. ವಿಷಯ, ವಸ್ತು ಮತ್ತು ಕ್ರಿಯೆ ರೂಪದಲ್ಲಿ ವಾಕ್ಯಗಳು ರಚನೆ ಆಗ್ತವೆ. ಲಿಂಗ ವ್ಯತ್ಯಾಸ ಇಲ್ಲ. ಕ್ರಿಯಾಪದದ ಕೊನೆಯಲ್ಲಿ ಪ್ರತ್ಯಯಗಳು ಬರ್ತವೆ. ಇದರಿಂದ ಕಾಲ ಗೊತ್ತಾಗುತ್ತೆ ನಮಗೆ. ಸರ್ವನಾಮಗಳ ವಚನಗಳ ಪ್ರಕಾರ ಬದಲಾಗ್ತವೆ. ದ್ರಾವಿಡ ಭಾಷೆಗಳಲ್ಲಿರುವಂತೆ ಏಕವಚನಕ್ಕೆ ಪ್ರತ್ಯಯ ಸೇರಿಸಿ ಬಹುವಚನಗಳು ಉಂಟಾಗ್ತವೆ. ಕ್ರಿಯಾಪದ ಅಥವಾ ನಾಮಪದಗಳ ರೂಪಾಂತರ ಬಹಳ ಅಪರೂಪ. ವಾಕ್ಯದ ಅರ್ಥ ಶಬ್ದಗಳ ಕ್ರಮ ಮತ್ತು ಲಯದಿಂದ ಸ್ಪಷ್ಟ ಆಗುತ್ತೆ. ವಾಕ್ಯಗಳಲ್ಲಿ ವಿರಾಮ ಚಿಹ್ನೆಗಳು ಅಥವಾ ಶಬ್ದಗಳಿಗೆ ಮಿತಿ ಇಲ್ಲ. ಆದರೆ ಧ್ವನಿಯ ವಿರಾಮದಿಂದ ಅರ್ಥಗಳು ಬದಲಾಗ್ತವೆ. ರೋಟೋಕಾಸ್ ಭಾಷೆ ಮಾನವನ ಧ್ವನಿ ಸಾಮರ್ಥ್ಯದ ಮಿತಿಯ ಅಧ್ಯಯನಕ್ಕೆ ಅತ್ಯಂತ ಮುಖ್ಯವಾದಂಥ ಮಾದರಿ. ಇದರ ಸರಳ ಧ್ವನಿಕೋಶ ಅಂದರೆ ಫೋನೆಮಿಕ್ ಇನ್ವೆಂಟ್ರಿ ವಿಜ್ಞಾನಿಗಳಿಗೆ ಭಾಷಾ ಕನಿಷ್ಠ ರಚನೆ ಕುರಿತಾಗಿ ಅರಿವನ್ನು ನೀಡ್ತದೆ. ಅನೇಕ ಭಾಷಾ ವಿಜ್ಞಾನಿಗಳು ರೋಟೋಕಾಸ್ ಭಾಷೆಯನ್ನು ವಿಶ್ವದ ಅತ್ಯಂತ ಸರಳ ಸುಂದರ ಭಾಷೆ ಅಂತ ಗುರುತಿಸಿದ್ದಾರೆ. ಇದಕ್ಕೆ ಎದುರಾಗಿ ಜಗತ್ತಿನಲ್ಲಿ ಅತ್ಯಂತ ಜಟಿಲವಾದ ಆರ್ಚಿ ಅಥವಾ ಆರ್ಕಿ ಅಂತ ಹೆಸರಿನ ಒಂದು ಭಾಷೆ ಕೂಡ ಇದೆ. ಅದನ್ನು ಕುರಿತಾಗಿ ನಾವು ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ.
ವಂದನೆಗಳೊಂದಿಗೆ.